ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಅಫ್ಕೋರ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇಂದು ಒಂದು ಹೊಸ ವಿಚಾರದ ಬಗ್ಗೆ, ಅಂದ್ರೆ ಜನರಿಗೆ ಕುತೂಹಲಕಾರಿಯಾಗಿ ಎಲ್ರಿಗೂ ಕುತೂಹಲವನ್ನ ಕೆರಳಿಸುವಂತಹ ಸುದ್ದಿಯ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದೇನಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಸೆಪ್ಟೆಂಬರ್ ಹದಿನೇಳರಂದು ರಾಜೀನಾಮೆಯನ್ನು ನೀಡ್ತಾರೆ. ಈ ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಇದನ್ನ ಸತ್ಯನ ಸುಳ್ಳಾಗಿರ್ಬೋದಾ, ಹಿನ್ನೆಲೆ ಏನು, ಈ ವಿಚಾರದ ಬಗ್ಗೆ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಸಂಪೂರ್ಣವಾಗಿ ಸ್ಪಷ್ಟತೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಈ ಗಾಸಿಪ್ ಹೇಗೆ ಶುರುವಾಯಿತು ಅನ್ನೋದ್ರ ಬಗ್ಗೆ ನೋಡೋಣ. ಈ ಸುದ್ದಿಯನ್ನ ಕೈಗೆತ್ತಿಕೊಂಡವರು ಮೊದಲನೇ ಮೊದಲನೇದಾಗಿ ಶಿವಸೇನೆಯ ಸಂಜಯ್ ರಾವತ್ ರವರು. ಅವರು ಹೇಳಿದ ಹಾಗೆ ಮೋದಿರವರು ಇಪ್ಪತ್ತೈದು ವರ್ಷಗಳು ತಲುಪುತ್ತಿದ್ದಂತೆ ರಾಜಕೀಯದಿಂದ ಹಿಂದೆ ಸರಿಯಬಹುದು ಅಂತ ಶಂಕೆಯನ್ನ ವ್ಯಕ್ತಪಡಿಸಿದರು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದು ಸೆಪ್ಟೆಂಬರ್ ಹದಿನೇಳರಂದು ಅವರ ಹುಟ್ಟುಹಬ್ಬದ ದಿನ ಅವರು ರಾಜೀನಾಮೆ ನೀಡುವ ವಿಚಾರದ ಬಗ್ಗೆ ಘೋಷಣೆ ಮಾಡಬಹುದು ಅಂತ ಶಂಕೆಯನ್ನ ವ್ಯಕ್ತಪಡಿಸಿದರು. ಈ ಹಿಂದೆ ಗಾಸಿಪ್ ಅನ್ನ ಕೆಲವೊಂದಿಷ್ಟು ವೆಬ್ಸೈಟ್ಗಳು ಹಾಗೂ ಯೂಟ್ಯೂಬ್ ಚಾನೆಲ್ಗಳು, ಇನ್ಸ್ಟಾಗ್ರಾಮ್ ಪೇಜ್ಗಳು ಸಹ ವಿಡಿಯೋ ಮಾಡಿ ಈ ವಿಷಯವನ್ನ ಹರಿದಾಡೋ ಹಾಗೆ ಮಾಡಿದ್ವು. ಹಾಗಾದ್ರೆ ಮೋದಿಯವರು ರಾಜಕೀಯದಲ್ಲಿ ಈ ರಾಜೀನಾಮೆಯನ್ನ ನೀಡುವ ವಿಚಾರವಾಗಿ ಬಿಜೆಪಿಯವರ ಪ್ರತಿಕ್ರಿಯೆ ಏನಾಗಿತ್ತು ಅನ್ನೋದನ್ನ ನೋಡೋದಾದ್ರೆ, ಇನ್ನು ಈ ವಿಷಯವನ್ನು ತಿಳಿಯುತ್ತಿದ್ದಂತೆ ಬಿಜೆಪಿ ನಾಯಕರು ತಿರುಗಿಬಿಟ್ಟರು. ದೇವೇಂದ್ರ ಫಡ್ನವೀಸ್ ರವರು ಮಹಾರಾಷ್ಟ್ರದ ಡೆಪ್ಯೂಟಿ ಸಿಎಂ ಆಗಿ ಇದ್ದಂತಹ ಅವರು ತಮ್ಮ ವ್ಯಾಖ್ಯಾನವನ್ನು ನೀಡ್ತಾರೆ. ಅದೇನಂದ್ರೆ, ಇಂದು ಇದು ಸುಳ್ಳು ಸುದ್ದಿಯಾಗಿದ್ದು ಮೋದಿರವರು ಎರಡ್ ಸಾವಿರದ ಇಪ್ಪತ್ತ ಒಂಬತ್ತರವರೆಗೆ ಪ್ರಧಾನಿಯಾಗಿ ಅವರೇ ಮುಂದುವರಿಯುತ್ತಾರೆ ಎಂದು ವ್ಯಾಖ್ಯಾನವನ್ನ ನೀಡಿದ್ದಾರೆ. ಇನ್ನು ಅಮಿತ್ ಶಾ ಕೂಡ ಈ ಹಿಂದೆ ಹೇಳಿದಂತೆಯೇ ಬಿಜೆಪಿಯಲ್ಲಿ ಎಪ್ಪತ್ತೈದು ವರ್ಷವಾದ್ಮೇಲೆ ರಿಟೈರ್ಡ್ ಆಗಬೇಕು ಅಂತ ಯಾವ ನಿಯಮವೂ ಸಹ ಇಲ್ಲ, ಇನ್ನು ಮೋದಿಯವರೇ ಮುಂದೆಯೂ ಸಹ ಮುಂದುವರಿಯುತ್ತಾರೆ ಅಂತ ಅವರು ತಮ್ಮ ವ್ಯಾಖ್ಯಾನವನ್ನ ಮೊದಲೇ ಹೇಳಿದ್ದರು. ಹಾಗಾದ್ರೆ ಇದೇ ಮೊದಲನೇ ಬಾರಿಗೆ ಈ ಗಾಸಿಪ್ ಹರಡ್ತಾ ಇದೆಯಾ ಅನ್ನೋದನ್ನ ನೋಡೋದಾದ್ರೆ ಖಂಡಿತ ಇಲ್ಲ. ಇದಕ್ಕೆ ಹೋಲುವ ಹಾಗೆ ಗಾಸಿಪ್ಗಳು ಹಿಂದೆಯೂ ಸಹ ಬಂದಿವೆ. ಹೆಚ್ಚಾಗಿ ಚುನಾವಣೆ ಹತ್ತಿರ ಬಂದಾಗ ಇಂತಹ ಸುದ್ದಿಗಳು ವೈರಲ್ ಆಗುತ್ತವೆ. ಹಾಗೂ ಈಗ ಈವರೆಗೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಪ್ರಭಾವವನ್ನ ಬೀರ್ಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಹಾಗಾದ್ರೆ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾದ ಪಾತ್ರವೇನು ಈ ವಿಚಾರವಾಗಿ? ಇತ್ತೀಚೆಗೆ ನಾವೆಲ್ಲರೂ ನೋಡಿರೋ ಹಾಗೆ ಬಹಳಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ತೇವೆ, ಲೈಕ್ ಮಾಡ್ತೇವೆ. ಹಾಗೆ ಆ ಸುದ್ದಿ ಆ ಸುದ್ದಿಯನ್ನ ಆಧಾರ ಇದೆಯಾ ಇಲ್ವಾ ಅನ್ನೋದನ್ನ ನೋಡ್ದಲೆ, ಪರೀಕ್ಷೆಯನ್ನ ಮಾಡ್ದಲೆ ನಾವು ಹೆಚ್ಚು ಜನಕ್ಕೆ ಶೇರ್ ಮಾಡ್ತೇವೆ. ಹಾಗೆಯೇ ಮೋದಿರವರ ರಾಜಕೀಯದ ರಾಜೀನಾಮೆಯ ವಿಷಯವೂ ಸಹ ಹೀಗೆ ಆಗಿದೆ. ಯೂಟ್ಯೂಬ್ ಚಾನೆಲ್ನಲ್ಲಿ ಕೆಲವೊಂದಿಷ್ಟು ಟೈಟಲ್ಗಳ ಮೂಲಕವಾಗಿ ಜನರ ಗಮನವನ್ನ ಸೆಳೆಯುವ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನ ಬಹಳಷ್ಟು ಜನ ಮಾಡಿದ್ದಾರೆ. ಹಾಗೆ ಮೋದಿರವರ ಪ್ರಭಾವವನ್ನ ಕಡಿಮೆ ಮಾಡಲಿಕ್ಕೋಸ್ಕರ ಈ ವಿಡಿಯೋಗಳನ್ನ ಮಾಡಿ ಹರೆ ಬಿಡ್ತಾ ಇದ್ದಾರೆ. ಇನ್ನು ಇದೀಗ ಮುಖ್ಯವಾದಂತಹ ಪ್ರಶ್ನೆಗೆ ಬರ್ತೇನೆ. ನಿಜವಾಗ್ಲೂ ಪ್ರಧಾನಿ ಮೋದಿರವರು ರಾಜೀನಾಮೆಯನ್ನ ನೀಡ್ತಾರಾ?
ಹೆಚ್ಚು ರಾಜಕಾರಣಿಗಳಂತೆ ಮೋದಿಯವರು ಸಹ ರಾಜೀನಾಮೆಯನ್ನ ನೀಡುವಂತಹ ಯಾವ ಲಕ್ಷಣಗಳು ಕಂಡುಬರುತ್ತಿಲ್ಲ. ಅವರು ತಮ್ಮ ಕೆಲಸದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೆ ಅವರು ಪೂರ್ವ ತಯಾರಿಯನ್ನ ಮಾಡುತ್ತಿದ್ದಾರೆ. ಅವರ ಯೋಜನೆ ಯೋಜನೆಯ ಪ್ರಚಾರಗಳು ಇನ್ನೂ ಮುಕ್ತಾಯವಾಗಿಲ್ಲ. ರಾಜೀನಾಮೆ ನೀಡುವ ಯಾವ ಸೂಚನೆಯೂ ಸಹ ಅವರಿಂದ ಇನ್ನೂ ಬಂದಿಲ್ಲ. ಇನ್ನು ಕೊನೆಯದಾಗಿ ಸತ್ಯವೇದನೆ ಮುಖ್ಯ ಸ್ನೇಹಿತರೆ. ಹೀಗಾಗಿ ಈ ಸುದ್ದಿ ಗಾಸಿಪ್ ಮಾತ್ರ, ಇದು ಪ್ರಚಾರ ಅಥವಾ ರಾಜಕೀಯದ ತಂತ್ರವಾಗಿರಬಹುದು. ಹಾಗಾಗಿ ನೀವು ಮಾತ್ರ ಜಾಣರಾಗಿ ವಿಚಾರಿಸಿ ವಿನಿಯೋಗವನ್ನ ಮಾಡಿಕೊಳ್ಳಿ. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದ್ರೆ ದಯವಿಟ್ಟು ವಿಡಿಯೋವನ್ನ ಲೈಕ್ ಹಾಕಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂತಹ ವಿಶೇಷ ವಿಡಿಯೋಗಳಿಗಾಗಿ ನನ್ನ ಜೊತೆ ಇರಿ ಹಾಗೂ ನನ್ನನ್ನು ಬೆಂಬಲಿಸ್ತಾ ಇರಿ. ಮುಕ್ತ ವಾಹಿನಿಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.